ಪ್ರಭಾವಿ ರಾಜಕಾರಣಿಗಳು, ದೊಡ್ಡ ಉದ್ಯಮಿಗಳು ಅಥವಾ ಸಿನಿಮಾ ಸ್ಟಾರ್ಗಳು ವೈ, Y Plus ಅಥವಾ Z ವರ್ಗದ ಭದ್ರತೆ ಪಡೆಯುವುದರ ಬಗ್ಗೆ ನಾವು ಆಗಾಗ್ಗೆ ಕೇಳುತ್ತಲೇ ಇರುತ್ತೇವೆ. ಅಂಥವರು ಬಹು ಕಾರುಗಳು, ಕಮಾಂಡೋಗಳು ಮತ್ತು ಗಾರ್ಡ್ಗಳಿಂದ ಸುತ್ತುವರೆದಿರ್ತಾರೆ. ಆದರೆ ಯಾರಿಗೆ ಯಾವ ಸೆಕ್ಯೂರಿಟಿ ಕೊಡಬೇಕು ಅಂತ ನಿಜವಾಗಿಯೂ ಯಾರು ನಿರ್ಧರಿಸ್ತಾರೆ? ಈ ಭಾರೀ ಭದ್ರತಾ ವ್ಯವಸ್ಥೆಗೆ ಹಣ ಪಾವತಿಸುವವರು ಯಾರು? ಭಾರತದ ವಿಐಪಿ ಭದ್ರತಾ ವ್ಯವಸ್ಥೆ ಹೇಗೆ ಕೆಲಸ ಮಾಡುತ್ತೆ? ಪ್ರಧಾನಿ ನರೇಂದ್ರ ಮೋದಿಯವರ SPG ಕವರ್ನಿಂದ ಅಮಿತ್ ಶಾ ಅವರ Z Plus, ಆದಿತ್ಯನಾಥ್ ಅವರ ಎನ್ಎಸ್ಜಿ ರಕ್ಷಣೆ, ಮುಖೇಶ್ ಅಂಬಾನಿಯವರ Z ವರ್ಗ ಮತ್ತು ಬಾಲಿವುಡ್ ಸ್ಟಾರ್ಗಳಾದ ಶಾರುಖ್ ಖಾನ್, ಸಲ್ಮಾನ್ ಖಾನ್ ಅವರ Y Plus, Amir Khan ಅವರ Z ವರೆಗಿನ ಭದ್ರತಾ ಮಟ್ಟಗಳು, ಅದಕ್ಕೆ ತಗಲುವ ವೆಚ್ಚ ಏನು? ಈ ವಿಡಿಯೋದಲ್ಲಿದೆ ಡೀಟೇಲ್ಸ್. ಪ್ರಮುಖ ನಾಯಕರು, ಉದ್ಯಮಿಗಳು ಅಥವಾ ಸೂಪರ್ ಸ್ಟಾರ್ಗಳಿಗೆ ವೈ, Y Plus ಅಥವಾ Z ವರ್ಗದ ಭದ್ರತೆಯನ್ನ ಒದಗಿಸಲಾಗಿರುತ್ತೆ. ಇತ್ತೀಚೆಗೆ ಜೈಲಿನಿಂದ ಹೊರಬಂದ ಸಮಾಜವಾದಿ ಪಕ್ಷದ ನಾಯಕ ಅಜಂ ಖಾನ್ ಕೂಡ ವೈ ವರ್ಗದ ಭದ್ರತೆಯನ್ನ ಪಡೆದಿದ್ದಾರೆ. ಜೀವ ಬೆದರಿಕೆ ಎದುರಿಸುತ್ತಿರುವ ಪ್ರತಿಯೊಬ್ಬ ನಾಗರಿಕರಿಗೂ ಸರ್ಕಾರ ಈ ಭದ್ರತೆಯನ್ನ ಒದಗಿಸುತ್ತದೆಯೇ ಎಂಬುದು ಪ್ರಶ್ನೆ. ಖಂಡಿತವಾಗಿಯೂ ಇಲ್ಲ. ಇಂಡಿಯನ್ ಎಕ್ಸ್ಪ್ರೆಸ್ ವರದಿಯ ಪ್ರಕಾರ ಬೆದರಿಕೆ ಎದುರಿಸುತ್ತಿರುವ ಪ್ರತಿಯೊಬ್ಬರಿಗೂ ಕೇಂದ್ರ ಭದ್ರತೆ ಸಿಗುವುದಿಲ್ಲ. ಸಾಮಾನ್ಯವಾಗಿ ವಿಐಪಿ ಭದ್ರತೆ ಎನ್ನಲಾಗುವ ಈ ರೀತಿಯ ಭದ್ರತೆಯನ್ನ ಸರ್ಕಾರ, ನ್ಯಾಯಾಂಗ, ರಾಜಕೀಯ, ಉದ್ಯಮ ಅಥವಾ ಸಮಾಜದಲ್ಲಿ ಪ್ರಮುಖ ಅಥವಾ ಪ್ರಭಾವಿ ಹುದ್ದೆಗಳನ್ನು ಹೊಂದಿರುವವರಿಗೆ ಮಾತ್ರ ನೀಡಲಾಗುತ್ತೆ. ಕೇಂದ್ರ ಸರ್ಕಾರ ಭದ್ರತೆಯನ್ನ ಒದಗಿಸುವಲ್ಲಿ ತೀವ್ರ ಎಚ್ಚರಿಕೆ ಮತ್ತು ವಿವೇಚನೆಯನ್ನ ಬಳಸುತ್ತೆ. ಬೆದರಿಕೆ ಕುರಿತ ಪ್ರತಿಯೊಂದು ದೂರನ್ನು ಭದ್ರತೆಗೆ ಅರ್ಹವೆಂದು ಪರಿಗಣಿಸಲಾಗುವುದಿಲ್ಲ. ಹೆಚ್ಚಿನ ಸಂದರ್ಭಗಳಲ್ಲಿ ಇಂತಹ ಬೆದರಿಕೆ ವಿರುದ್ಧ ಭದ್ರತೆಗೆ ರಾಜ್ಯ ಸರ್ಕಾರಿ ಪೊಲೀಸರು ಹೊಣೆ ವಹಿಸ್ತಾರೆ. ಬೆದರಿಕೆ ಎಂಬುದರ ಬಗ್ಗೆ ಪರಿಶೀಲಿಸಿ ಎಂಥ ಭದ್ರತೆ ಬೇಕಿದೆ ಎಂದು ನಿರ್ಧರಿಸುವುದು ರಾಜ್ಯ ಮಟ್ಟದಲ್ಲಿ ನಡೆಯುತ್ತೆ. ಅದರ ಆಧಾರದ ಮೇಲೆ ಭದ್ರತೆಯನ್ನ ಒದಗಿಸಲಾಗುತ್ತೆ. ಆದರೆ ಕೇಂದ್ರ ಸರ್ಕಾರ ಭದ್ರತೆಯನ್ನ ಒದಗಿಸಲು ನಿರ್ಧರಿಸಿದಾಗ ಭದ್ರತೆಯ ಮಟ್ಟವನ್ನ ಗೃಹ ಸಚಿವಾಲಯ ನಿರ್ಧರಿಸುತ್ತೆ. ಗುಪ್ತಚರ ಸಂಸ್ಥೆಗಳಾದ ಇಂಟೆಲಿಜೆನ್ಸ್ ಬ್ಯೂರೋ ಮತ್ತು ರಾ ಅಂದರೆ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ನ ವರದಿಗಳು ಮತ್ತು ಸಲಹೆಗಳ ಆಧಾರದ ಮೇಲೆ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗುತ್ತೆ. ಬೆದರಿಕೆಯ ತೀವ್ರತೆ, ದಾಳಿಯ ಸಾಧ್ಯತೆ ಮತ್ತು ವ್ಯಕ್ತಿಯ ಸಾರ್ವಜನಿಕ ಪ್ರೊಫೈಲ್ ಅನ್ನು ಪರಿಗಣಿಸಿ ಭದ್ರತೆ ಯಾವ ವರ್ಗದಿರಬೇಕು ಎಂಬುದನ್ನು ನಿರ್ಧರಿಸಲಾಗುತ್ತೆ. ಭಾರತದಲ್ಲಿ ಆರು ವಿಭಿನ್ನ ಭದ್ರತಾ ವರ್ಗಗಳಿವೆ. ಅವೆಂದರೆ S P G, Z, Z plus, Y, Y plus ಮತ್ತು ಎಕ್ಸ್. ಮೊದಲನೆಯದು ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್ ಅಂದ್ರೆ SPG. ಈ ಭದ್ರತೆಯನ್ನ ಭಾರತದ ಪ್ರಧಾನಮಂತ್ರಿ ಮತ್ತು ಅವರ ನಿವಾಸದಲ್ಲಿ ವಾಸಿಸುವ ಕುಟುಂಬ ಸದಸ್ಯರಿಗೆ ಮಾತ್ರ ಒದಗಿಸಲಾಗುತ್ತೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಸಂಸತ್ತಿನ ಕಾಯ್ದೆಯ ಮೂಲಕ ಎಸ್ ಪಿ ಜಿಯನ್ನ ಸ್ಥಾಪಿಸಲಾಯಿತು. ಪ್ರಧಾನಮಂತ್ರಿಗಳು ದೇಶದಲ್ಲಿರಲಿ ಅಥವಾ ವಿದೇಶದಲ್ಲಿದ್ದರೂ ಅವರ ಭದ್ರತೆಯನ್ನ ಖಚಿತಪಡಿಸುವುದು ಇದರ ಕೆಲಸ. ಮಾಜಿ ಪ್ರಧಾನಿಗಳಿಗೂ ಈ ಎಸ್ ಪಿ ಜಿಯ ಪ್ರೊಟೆಕ್ಷನ್ ಇತ್ತು. ಅದನ್ನ ಮೋದಿ ಸರ್ಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಿಲ್ಲಿಸಿತು.
ಎರಡನೆಯದು Z Plus ವರ್ಗ. ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್ನ ಭದ್ರತೆಯ ನಂತರ Z Plus ಭಾರತದ ಅತ್ಯುನ್ನತ ಭದ್ರತಾ ವರ್ಗವಾಗಿದೆ. ಈ ವರ್ಗದ ಅಡಿಯಲ್ಲಿ ವಿಐಪಿಗಳನ್ನು ರಕ್ಷಿಸಲು ಮೂವತ್ತಾರು ಸಿಬ್ಬಂದಿಯನ್ನು ನಿಯೋಜಿಸಲಾಗುತ್ತೆ. ಇದರಲ್ಲಿ ಹತ್ತಕ್ಕೂ ಹೆಚ್ಚು ಎನ್ಎಸ್ಜಿ ಕಮಾಂಡೋಗಳು, ದೆಹಲಿ ಪೊಲೀಸ್, ಐಟಿಬಿಪಿ ಅಥವಾ ಸಿಆರ್ಪಿಎಫ್ ಕಮಾಂಡೋಗಳು ಮತ್ತು ರಾಜ್ಯ ಪೊಲೀಸ್ ಸಿಬ್ಬಂದಿ ಸೇರಿದ್ದಾರೆ. ನಂತರದ್ದು Z ವರ್ಗದ ಭದ್ರತೆ. ಈ ವರ್ಗ ನಾಲ್ಕರಿಂದ ಐದು ಎನ್ಎಸ್ಜಿ ಕಮಾಂಡೋಗಳು ಸೇರಿದಂತೆ ಒಟ್ಟು ಇಪ್ಪತ್ತೆರಡು ಭದ್ರತಾ ಸಿಬ್ಬಂದಿಯನ್ನು ಹೊಂದಿರುತ್ತೆ. Z Plus ನಂತೆಯೇ ಈ ವರ್ಗದಲ್ಲಿ ದೆಹಲಿ ಪೊಲೀಸ್, ಐಟಿಬಿಪಿ ಅಥವಾ ಸಿಆರ್ಪಿಎಫ್ ಕಮಾಂಡೋಗಳು ಮತ್ತು ಸ್ಥಳೀಯ ಪೊಲೀಸ್ ಸಿಬ್ಬಂದಿ ಇರ್ತಾರೆ. ಮುಂದಿನದ್ದು Y Plus ಭದ್ರತೆ. ಈ ವರ್ಗ ಒಂದು ಅಥವಾ ಎರಡು ಕಮಾಂಡೋಗಳು ಮತ್ತು ಇಬ್ಬರು ಪಿ ಎಸ್ ಒಗಳನ್ನು ಒಳಗೊಂಡಂತೆ ಹನ್ನೊಂದು ಭದ್ರತಾ ಸಿಬ್ಬಂದಿಯನ್ನು ಒಳಗೊಂಡಿದೆ. ಮುಂದಿನ ವರ್ಗ Y ವರ್ಗವಾಗಿದೆ. ಈ ವರ್ಗ ಇಬ್ಬರು ಪಿ ಎಸ್ ಒಗಳನ್ನು ಒಳಗೊಂಡಂತೆ ಒಟ್ಟು ಹನ್ನೊಂದು ಭದ್ರತಾ ಸಿಬ್ಬಂದಿಯನ್ನು ಒಳಗೊಂಡಿದೆ. ಈ ವರ್ಗದಲ್ಲಿ ಯಾವುದೇ ಕಮಾಂಡೋಗಳಿಲ್ಲ. ಕೊನೆಯದಾಗಿ ಎಕ್ಸ್ ವರ್ಗದ ಭದ್ರತೆ. ಈ ವರ್ಗ ಪಿ ಎಸ್ ಒ ಸೇರಿದಂತೆ ಇಬ್ಬರು ಭದ್ರತಾ ಸಿಬ್ಬಂದಿಯನ್ನು ಒಳಗೊಂಡಿದೆ. ಈ ವರ್ಗಗಳಲ್ಲಿ ಇದು ಅತ್ಯಂತ ಕಡಿಮೆ ಮಟ್ಟದ ಭದ್ರತೆ ಎಂದು ಪರಿಗಣಿಸಲಾಗಿದೆ. ಹಾಗಾದರೆ ಇಂತಹ ಭದ್ರತೆಯ ವೆಚ್ಚವನ್ನು ಯಾರು ಭರಿಸ್ತಾರೆ? ಗುಪ್ತಚರ ವರದಿಗಳು ಮತ್ತು ಬೆದರಿಕೆ ಮೌಲ್ಯಮಾಪನಗಳ ಆಧಾರದ ಮೇಲೆ ಭದ್ರತೆ ನೀಡಿದರೆ ಅದನ್ನು ಸರ್ಕಾರ ಉಚಿತವಾಗಿ ಒದಗಿಸುತ್ತೆ. Z ಅಥವಾ Z ಪ್ಲಸ್ನಂತಹ ಹೆಚ್ಚಿನ ಭದ್ರತೆಯನ್ನು ಪಡೆಯುವವರು ತಮ್ಮ ಭದ್ರತಾ ಸಿಬ್ಬಂದಿಗೆ ವಸತಿ ಮತ್ತು ಇತರ ಭದ್ರತಾ ವ್ಯವಸ್ಥೆಗಳನ್ನು ಒದಗಿಸಬೇಕಾಗತ್ತೆ. ಕೆಲ ಸಂದರ್ಭಗಳಲ್ಲಿ ಸರ್ಕಾರ ಖಾಸಗಿ ವ್ಯಕ್ತಿಗಳಿಂದ ಭದ್ರತಾ ವೆಚ್ಚವನ್ನು ಸಹ ಮರುಪಡೆಯುತ್ತೆ. ಪ್ರಧಾನಿಗೆ ದೇಶದ ಅತ್ಯುನ್ನತ ಭದ್ರತೆಯಾದ SPG ಕವರ್ ಸಿಗುತ್ತೆ. ಪ್ರಧಾನಿ ಹೊರತಾಗಿ ಅನೇಕ ರಾಜಕಾರಣಿಗಳು, ನಟರು, ಕೈಗಾರಿಕೋದ್ಯಮಿಗಳು ಮತ್ತು ಸಾಮಾಜಿಕ ಕಾರ್ಯಕರ್ತರು ಸಹ ವಿವಿಧ ವರ್ಗಗಳಲ್ಲಿ ಭದ್ರತೆಯನ್ನು ಪಡೆಯುತ್ತಾರೆ. ಯಾರಿಗೆ ಯಾವ ಭದ್ರತೆಯನ್ನು ನೀಡಲಾಗಿದೆ ಎಂಬುದನ್ನು ನೋಡುವುದಾದರೆ, ಗೃಹ ಸಚಿವ ಅಮಿತ್ ಶಾ ಅವರಿಗೆ Z Plus ಭದ್ರತೆ ಇದೆ. ಅವರ ಭದ್ರತೆಯನ್ನ ಕೇಂದ್ರ ಮೀಸಲು ಪೊಲೀಸ್ ಪಡೆ ಅಂದ್ರೆ ಸಿಆರ್ಪಿಎಫ್ ಕಾರ್ಯನಿರ್ವಹಿಸುತ್ತೆ. ಈ ಭದ್ರತಾ ರಕ್ಷಣೆ ದೇಶದಾದ್ಯಂತ ಅವರ ಚಲನವಲನಗಳು ಮತ್ತು ನಿವಾಸಗಳಿಗೆ ಅನ್ವಯಿಸುತ್ತೆ. ಉತ್ತರ ಪ್ರದೇಶ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರಿಗೆ ನ್ಯಾಷನಲ್ ಸೆಕ್ಯೂರಿಟಿ ಗಾರ್ಡ್ ಅಂದ್ರೆ ಎನ್ ಸಿ ಜಿ ಸಿಬ್ಬಂದಿಯಿಂದ Z Plus ಭದ್ರತೆಯನ್ನ ಒದಗಿಸಲಾಗಿದೆ. ಹೆಚ್ಚಿನ ತರಬೇತಿ ಪಡೆದ ಎನ್ಎಸ್ಜಿ ಕಮಾಂಡೋಗಳನ್ನ ಅವರೊಂದಿಗೆ ನಿಯೋಜಿಸಲಾಗುತ್ತೆ. ಖ್ಯಾತ ಕೈಗಾರಿಕೋದ್ಯಮಿ ಮುಖೇಶ್ ಅಂಬಾನಿಗೆ Z ವರ್ಗದ ಸಿಆರ್ಪಿಎಫ್ ಭದ್ರತೆಯನ್ನ ಒದಗಿಸಲಾಗಿದೆ ಮತ್ತು ಅವರು ಸ್ವತಃ ಅದರ ವೆಚ್ಚವನ್ನ ಭರಿಸಬೇಕಾಗುತ್ತೆ. ಬಾಲಿವುಡ್ ಸೂಪರ್ ಸ್ಟಾರ್ಗಳಲ್ಲಿ ಶಾರುಖ್ ಖಾನ್ಗೆ ಮಹಾರಾಷ್ಟ್ರ ಸರ್ಕಾರ Y Plus ಭದ್ರತೆಯನ್ನ ಒದಗಿಸಿದೆ. ಅದರ ವೆಚ್ಚವನ್ನ ಅವರು ಸ್ವತಃ ಪಾವತಿಸ್ತಾರೆ. ಅಮಿತಾಬ್ ಬಚ್ಚನ್ ಅವರಿಗೆ ಎಕ್ಸ್ ಪ್ಲಸ್ ಭದ್ರತೆ ಮತ್ತು ಸಲ್ಮಾನ್ ಖಾನ್ ಅವರಿಗೆ Y Plus ಭದ್ರತೆ ಇದೆ. ಅಮೀರ್ ಖಾನ್ ಅವರಿಗೆ Z ವರ್ಗದ ಭದ್ರತೆ ಇದೆ. ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳ ಹಲವಾರು ನ್ಯಾಯಾಧೀಶರಿಗೆ ಅವರ ಸಾಂವಿಧಾನಿಕ ಸ್ಥಾನಗಳು ಮತ್ತು ಸಾರ್ವಜನಿಕ ಪಾತ್ರಗಳನ್ನು ಪರಿಗಣಿಸಿ ಎಕ್ಸ್ ಕ್ಯಾಟಗರಿ ಭದ್ರತೆಯನ್ನು ಒದಗಿಸಲಾಗಿದೆ.